ಏನ್ ಐತಿಹಾಸಿಕ ನಗರಿ ಕೆಜಿಎಫ್ ಬಂದು ನಮ್ಮ ನೂರ ಎಪ್ಪತ್ನಾಲ್ಕನೇ ಸಮಾನತೆ ಸಭೆ ಇವತ್ತನೇ ಮುಗಿಸಿದೆ. ಈ ಸಮಾನತೆ ಸಭೆಯಲ್ಲಿ ಅನೇಕ ಮುಖಂಡರು, ವಿಚಾರವಂತರು, ಹೋರಾಟಗಾರತಿಯರು, ಹೋರಾಟಗಾರರು ಯಾರ್ಯಾರು ಬಹಳ ದಶಕಗಳ ಕಾಲ ಇಲ್ಲಿ ಕೆಜಿಎಫ್ ನಲ್ಲಿ, ಕೋಲಾರ ಜಿಲ್ಲೆಯಲ್ಲಿ ಚಳುವಳಿಗಳನ್ನು ಮುಂದುವರಿಸಿದ್ದಾರೆ, ಅವರೆಲ್ಲರೂ ಸೇರಿ ನಮಗೆ ಅನೇಕ ವಿಚಾರಗಳು ಕೆಜಿಎಫ್ ಬಗ್ಗೆ, ಕೋಲಾರ ಬಗ್ಗೆ ನಮ್ಗೆ ಹಂಚ್ಕೊಂಡಿದ್ದಾರೆ. ಒಂದು ಉತ್ತಮ ಸಮಾಜದ ಕನಸನ್ನ ನಾವು ಅದನ್ನ ಹೆಂಗ್ ನನಸು ಮಾಡ್ಬೋದು ಅಂತ ಉತ್ತಮ ಚರ್ಚೆಗಳಾಗಿದೆ. ಸೊ ಇದೇ ತರ ನೂರ ಎಪ್ಪತ್ನಾಲ್ಕು ಮತಕ್ಷೇತ್ರದಲ್ಲಿ ಸಮಾನತೆ ಸಭೆ ಮಾಡಿದ್ವಿ. ಇವಾಗ ಮುಳಬಾಗಲು ಹೋಗಿ ನೂರ ಎಪ್ಪತ್ತೈದನೇ ಸಭೆ ನಾವು ಮುಂದುವರಿಸ್ತಾ ಇದ್ದೀವಿ. ಸೊ ಈ ನಿಟ್ಟಿನಲ್ಲಿ ಎಲ್ಲಾ ಭಾಗಗಳು ಕರ್ನಾಟಕದಾದ್ಯಂತ ಏನ್ ಚಳುವಳಿಗಳೆಲ್ಲ ಒಗ್ಗಟ್ಟಾಗಿ ನಾವು ಒಂದು ಸೈದ್ಧಾಂತಿಕ ನೆಲೆಗಟ್ಟಿನಲ್ಲಿ ಒಂದು ಸಮಸಮಾಜ ದೃಷ್ಟಿನಲ್ಲಿ ಹೆಂಗೆ ಕಾರ್ಯರೂಪಕ್ಕೆ ತಂದು ನಾವು ಕೆಲಸ ಮಾಡಬಹುದು ಅನ್ನೋ ಒಂದು ವಿಚಾರ ಹಂಚಿಕೊಂಡು ನಾವು ಕೆಲಸ ಮಾಡ್ತಾ ಇದೀವಿ. ಸೊ ನಮಗೆ ಈ ನಮಗಾಗಿರೋ ಅನ್ಯಾಯಗಳು ಮುಂದಿನ ತಲೆಮಾರುಗಳಿಗೆ ಆಗದೆ ಇರಲಿ. ಒಂದು ನಿಜವಾದ ಒಂದು ಬಾಬಾ ಸಾಹೇಬ್ ಕಂಡ ಕನಸು, ತಂದೆ ಪೆರಿಯಾರ್ ಕಂಡ ಕನಸು, ಕುವೆಂಪು ಕಂಡ ಕನಸು, ಒಂದು ವಿಶ್ವಮಾನವ ಕನಸು, ಅದನ್ನ ನಾವ್ ಹೆಂಗ್ ನನಸು ಮಾಡಬಹುದು ಅನ್ನೋ ಉದ್ದೇಶದಿಂದ ನಾವು ಕೆಲಸ ಮಾಡ್ತೀವಿ.
ಯಾವ ರೀತಿ
ಪ್ರತಿ ಒಂದು ಕ್ಷೇತ್ರ, ಪ್ರತಿ ಒಂದು ಮನುಷ್ಯನಿಂದ ನಮ್ಗೆ ಗೊತ್ತಿಲ್ಲದೆ ಇರೋದು ನಾವು ಅದನ್ನ ಕಲಿಯೋದು ಬೇಕಾದಷ್ಟು ಇರುತ್ತೆ. ಇಲ್ಲಿ ಅನೇಕ ವಿಚಾರವಂತರು ಬಂದಿದ್ರು. ಅವರ ಒಂದು ಕೆ ಜಿ ಎಫ್ ವಿಚಾರಗಳು, ಇಲ್ಲಿರೋ ಸಮಸ್ಯೆಗಳು, ಮತ್ತೆ ಕೋಲಾರ ಜಿಲ್ಲೆಯಲ್ಲಿರೋ ಸಮಸ್ಯೆಗಳು, ಮತ್ತೆ ಅವರ ಹೋರಾಟಗಳನ್ನ ಹೆಂಗೆ ನಮ್ಗೆ ಇವತ್ತಿನ ದಿನ ನಮ್ಗೆ ಸಂಪೂರ್ಣವಾಗಿ ನ್ಯಾಯ ಸಿಗ್ತಾ ಇಲ್ಲ. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಅಧಿಕಾರದ ಪಾಲಲ್ಲಿ ನಮಗೂ ಕೂಡ ಅವಕಾಶ ಸಿಗ್ತಾ ಇಲ್ಲ. ಆದ್ರೆ ಕೇವಲ ನಮ್ಮ ಹೋರಾಟಕ್ಕೆ ಬರೀ ಒಂದು ಬೀದಿ ಹೋರಾಟ ಘೋಷಣೆಗೆ ಸೀಮಿತ ಆಗಿದೆ ಅನ್ನೋ ಒಂದು ರೀತಿಯ ಆತಂಕನ ವ್ಯಕ್ತಪಡಿಸಿದ್ದಾರೆ. ಆ ನಿಟ್ಟಿನಲ್ಲಿ ನಮಗೂ ಕೂಡ ನಾವು ಅಂದ್ರೆ ಯಾರು, ನಾವು ಯಾವ ಜಾತಿಯವರಲ್ಲ, ಯಾವ ಧರ್ಮದವರಲ್ಲ, ನಾವು ಅಂದ್ರೆ ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ಮತ್ತು ಸಂವಿಧಾನದ ಪೀಠಿಕೆಯಿಂದ ಅಳವಡಿಸ್ಕೊಂಡಿರೋ ಮನುಷ್ಯರು. ನಾವು ಕೂಡ ಎತ್ತಿ ಹಿಡಿಬೇಕು ಒಂದು ವಿಚಾರಗಳನ್ನ, ಅಧಿಕಾರ ಕಾನೂನು ರೂಪಿಸೋದಾಗಿರ್ಬೇಕು, ನೀತಿ ಯೋಜನೆ ತರೋರಾಗಬೇಕು ಅನ್ನೋ ಒಂದು ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇದೆ. ಸೊ ಈ ಕೆಲಸ ನಾವು ಮುಂದುವರಿಸ್ತಾ ಇದೀವಿ. ಇದು ಈ ಕೆಲಸ ಇದು ಬಹಳ ಅನೇಕರು ನಮಗೆ ಪಾಯ ಹಾಕಿಕೊಟ್ಟಿದ್ದಾರೆ. ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರಾಗಿರ್ಬೋದು, ಎಂ ಡಿ ನಂಜುಂಡಸ್ವಾಮಿ ಅವರಾಗಿರ್ಬೋದು, ಬಹಳ ಒಂದು ಘಟಾನುಘಟಿ ಹೋರಾಟಗಾರರು ನಮಗೆ ಪಾಯ ಹಾಕಿಟ್ಟಿದ್ದಾರೆ. ಅದನ್ನ ನಾವ್ ಹೆಂಗೆ ನಾವು ಮುಂದಿನ ಹೆಜ್ಜೆಗಳಲ್ಲಿ, ಮುಂದಿನ ದಿನಗಳಲ್ಲಿ ಅದನ್ನ ನಮ್ಮ ಕೈಲಾದಷ್ಟು ಒಂದು ಅಳಿಲು ಸೇವೆ ಮುಖಾಂತರ ಅದನ್ನು ಮುಂದುವರಿಸಬಹುದು ಅನ್ನೋ ಪ್ರಾಮಾಣಿಕ ಪ್ರಯತ್ನ ನಡೀತಾ ಇದೆ.
ಅಧಿಕಾರಕ್ಕಾಗೂ ಇದು
ಚಳುವಳಿ ಇದು ಒಂದು ವಿಚಾರದ ಚಳುವಳಿ ನಾವು ಮುಂದುವರಿಸ್ತಾ ಇದ್ವಿ. ಇದು ಒಂದು ಸೈದ್ಧಾಂತಿಕ ಚಳುವಳಿ ಮುಂದುವರಿಸ್ತಾ ಇದ್ವಿ. ಈ ಸೈದ್ಧಾಂತಿಕ ಚಳುವಳಿಯ ಒಂದು ಭಾಗನೇ ಮುಂದುವರಿದ ಭಾಗ ಒಂದು ಅಧಿಕಾರ ಆ ಹಿಡಿಯುವ ಒಂದು ಪ್ರಾಮಾಣಿಕ ಪ್ರಯತ್ನ. ಅದು ಅದು ನಾವು ಇವತ್ತೇ ನಾಳೆ ಅಂತ ಹೇಳ್ತಾ ಇಲ್ಲ. ನಾವು ಏನು ನಮ್ಗೆ ಒಂದು ಫೌಂಡೇಶನ್ ಹಾಕಿ ಮುಂದಿನ ತಲೆಮಾರುಗಳಿಗೆ ಅದು ಆ ಒಂದು ಸಾಧ್ಯ ಉಂಟಾಗೋಕೆ ಒಂದು ಸಾಧ್ಯತೆಗಳು ಮಾಡ್ಕೊಳ್ಳೋದು ನಮ್ಮ ಉದ್ದೇಶ. ಬಟ್ ಏನೇ ಇದ್ರು ನಮಗೆ ಈ ಚರ್ಚೆಗಳಾಗಬೇಕು. ಈ ನಿಜವಾಗ್ಲೂ ಒಂದು ಉತ್ತಮ ಪ್ರಜಾಪ್ರಭುತ್ವದಲ್ಲಿ ಈ ಒಳ್ಳೆ ಒಂದು ವಿಚಾರಗಳು ಹಂಚ್ಕೋಬೇಕು, ಪ್ರತಿಯೊಬ್ಬರಿಂದ ಕಲಿಯೋದಿರ್ಬೇಕು, ಮತ್ತೆ ಸಂವಿಧಾನ ಪೀಠಿಗೆ ಎತ್ತಿ ಹಿಡಿಯೋದಾಗ್ಬೇಕು ಅಂತ ನಾನು ಹೇಳಿ.
ಏನ್ ಸರ್ ರಾಜಕೀಯ
ಯೋಜನೆ ತರೋದಾಗಿರ್ಬೇಕು, ಮತ್ತೆ ರಾಜಕೀಯ ಹಿಡಿಯೋದು ಕೂಡ ಬಹಳ ಮುಖ್ಯ. ನಮಗೆ ಬಾಬಾ ಸಾಹೇಬ್ ಹೇಳಿದ್ದಾರೆ, political power is the master key ಅನ್ನೋ open all doors and open all locks ಅಂತ ನಮ್ಗೆ ಹೇಳಿದ್ದಾರೆ. ಅದು ಕೂಡ ಅವರು ಕೂಡ ಯಶಸ್ವಿ ಮಾಡಿದ್ದಾರೆ. ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿನಲ್ಲಿ ಹದಿನೇಳು ಸೀಟ್ ನಲ್ಲಿ ಹದಿನೈದು ಸೀಟ್ ಅವರು ಸೇರಿ ಅವ್ರು ಗೆದ್ಕೊಂಡ್ ಬಂದಿದ್ದಾರೆ. ಸೊ ಆ ರೀತಿ ಅನೇಕರು ತಂದೆ ಪೆರಿಯಾರು, ದ್ರಾವಿಡ ಒಂದು ಚಳವಳಿ, ಒಂದು ಪ್ರಾದೇಶಿಕ ಶಕ್ತಿ ಅನ್ನೋದು ಇವತ್ತಿಗೂ ತಮಿಳುನಾಡಿನಲ್ಲಿದೆ. ಅದು ಒಂದು ರೀತಿ ಅವರ ಒಂದು ರೀತಿಯ ಸಮಸ್ಯೆಗಳಿಗೆ ಬಗೆಹರಿಸಕ್ಕೆ ಅವರ ರಾಜ್ಯದವರೇ ಅದ್ರ ಮುಂದೆ ನಿಂತಿದ್ದಾರೆ. ಕಾಂಶಿರಾಮ್ಜಿಯನ್ನು ಕೂಡ ರೀತಿಯಲ್ಲಿ ಯಶಸ್ವಿ ಮಾಡಿದ್ದಾರೆ. ಇವರೆಲ್ಲ ನಮ್ಮ ಮಾದರಿಗಳಾಗಿ ನಾವು ಅದನ್ನ ಹೆಂಗೆ ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷಗಳಲ್ಲಿ, ಮುಂದಿನ ದಶಕಗಳಲ್ಲಿ ನಾವು ಹಂಗೆ ಹೆಂಗೆ ಕರ್ನಾಟಕಕ್ಕೆ ಸಾಧ್ಯ ಉಂಟು ಮಾಡುವಂತ ಚರ್ಚೆಗಳಾಗಬೇಕು, ವಿಚಾರಗಳು ಹಂಚ್ಕೋಬೇಕು. ಆ ಪ್ರಕ್ರಿಯೆಯಲ್ಲಿ ಬಗ್ಗೆ ಚರ್ಚೆಗಳು ಇವತ್ತಿನ ದಿನ ನಡೀತಾ ಇದೆ.
ಸರ್,
ನೀವು ಹೇಳ್ದಂಗೆ ಕರ್ನಾಟಕದಲ್ಲಿ ಇವತ್ತಿಗೂ ಹೈಕಮಾಂಡ್ ಅನ್ನೋ ಕಾರಣಕ್ಕೆ ಎಲ್ಲರೂ ಫ್ಲೈಟ್ ಹತ್ತಿ ಡೆಲ್ಲಿಗೆ ಹೋಗ್ಬೇಕಾಗಿ ಬಂದಿದೆ. ನಮ್ಗೆ ಯಾವ ಒಂದು ಕರ್ನಾಟಕ ತನ ನಮ್ಗೆ ಉಳಿತಾ ಇಲ್ಲ. ಡೆಲ್ಲಿನವರು ಹಿಂದಿಯನ್ ಪಕ್ಷಗಳು ಬರೀ ಅವು ಒಂದು ಅಧಿಕಾರದ ಒಂದು ಭೂಮಿ ರೀತಿಯಲ್ಲಿ ಕರ್ನಾಟಕ ನಾವು ಬಳಸ್ಕೊಂತಾ ಇದ್ದಾರೆ. ಕರ್ನಾಟಕ ಜನ ಆಗಿರ್ಬೋದು, ನಮ್ ಗಡಿಭಾಗದ ಜನ ಆಗಿರ್ಬೋದು, ನಮ್ ಕೋಲಾರ ಅಂತೂ ಬೆಂಗಳೂರಿನ ಹತ್ರ ಇದ್ರು ಕೂಡ, ಬೆಂಗಳೂರು ಹತ್ರ ಇದ್ರು ಒಂದು ಪ್ರಾಕ್ಸಿಮಿಟಿನ ಹತ್ರ ಇರ್ಬೋದು, ಬೆಳವಣಿಗೆಯಲ್ಲಿ ಯಾವ ರೀತಿನೂ ಹತ್ರ ಇಲ್ಲ. ಈ ಬಹಳ ರೀತಿ ನಿರ್ಲಕ್ಷ್ಯ ಆಗಿದೆ. ಇದೆಲ್ಲ ದೊಡ್ಡ ಪ್ರಮಾಣದ ಅನ್ಯಾಯಗಳು ನಡೀತಾ ಇದೆ. ಆ ಅನ್ಯಾಯಗಳಿಗೆ ಪರಿಹಾರ ನಾವು ಕೊಡಬೇಕು. ಕರ್ನಾಟಕ ಬೇಸ್ ಕರ್ನಾಟಕ ತನನೇ ನಮ್ಮ ದೇಶ ಪ್ರೇಮ, ಕರ್ನಾಟಕ ತನನೇ ನಮ್ಮ ಭಾರತೀಯತನ. ಈ ತರ ಒಂದು ಪ್ರಾದೇಶಿಕ ಶಕ್ತಿಗಳು ಬಂದಷ್ಟು ಅದು ನಿಜವಾಗ್ಲೂ ಭಾರತಕ್ಕೆ ಒಳ್ಳೇದು, ಪ್ರಜಾಪ್ರಭುತ್ವಕ್ಕೆ ಒಳ್ಳೇದು. ಸೊ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ. ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಬೇಕು. ಆ ಪರಿಹಾರ ಅದನ್ನು ಚರ್ಚೆ ನಡೆಸಿಕೊಂಡು ಮುಂದಿನ ತಲೆಮಾರುಗಳಿಗೆ ಒಂದು ಉತ್ತಮ ಸಮಾಜ ಕೊಡೋದು ನಮ್ಮ ಉದ್ದೇಶ.
ಚೇತನ್ ಅಹಿಂಸಾ ರವರ ಒಂದು ಮುಂದಾಳತ್ವದಲ್ಲಿ, ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿ ಸಮಾನತೆಯ ಸಭೆ ಅನ್ನೋ ಒಂದು ಕಾರ್ಯಕ್ರಮ ಇಡೀ ರಾಜ್ಯಾದ್ಯಂತ ಮಾಡ್ಕೊ ಬರ್ತಾ ಇದ್ದಾರೆ. ನಮ್ಮ ತಾಲೂಕಲ್ಲೂ ಕೂಡ ಮಾಡ್ಬೇಕನ್ನೋ ಒಂದು ನಿಟ್ಟಿನಲ್ಲಿ ಈ ದಿನ ಈ ಒಂದು ಸಮಾನತೆ ಸಭೆಯನ್ನ ನಾವೆಲ್ಲರೂ ಕೂಡ ಎಲ್ಲ ತಾಲೂಕಿನ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಎಲ್ಲಾ ಮುಖಂಡರ ಒಂದು ಮುಂದಾಳತ್ವದಲ್ಲಿ ಈ ಸಭೆಯನ್ನ ಮಾಡಿದ್ವಿ. ಈ ನಮಗೂ ಕೂಡ ಈ ಸಭೆಯಲ್ಲೇ ಗೊತ್ತಾಯ್ತು, ಇದೊಂದು ರಾಜಕೀಯ ಅಧಿಕಾರದ ಒಂದು ಗತ್ತಿಗೆಯನ್ನ ಹಿಡಿಯುವಂತ ಒಂದು ಮುಂದಾಳತ್ವದಲ್ಲಿ ನಾವು ಸಾಗ್ಬೇಕಾಗಿದೆ. ನಿಜವಾದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ, ಪೆರಿಯಾರ್ ಅವರ, ಬಸವಣ್ಣರವರ ಇವೆಲ್ಲರ ಒಂದು ಸಮಾನತೆಯ ಒಂದು ಪಕ್ಷವನ್ನ ರಾಜ್ಯದಲ್ಲಿ ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರನ್ನೂ ಕೂಡ ಸಮಾನತೆಯಾಗಿ ಕಾಣುವಂತ ಒಂದು ಪಕ್ಷವನ್ನ ನಾವೆಲ್ಲರೂ ಕೂಡ ಸಮ ಸ್ಥಾಪನೆ ಮಾಡಬೇಕು. ಈ ರಾಜ್ಯದಲ್ಲಿರುವಂತ ಎಲ್ಲರಿಗೂ ಕೂಡ ಸಮಾನ ಹಕ್ಕುಗಳನ್ನ ಕಲ್ಪಿಸುವಂತ ಒಂದು ಪಕ್ಷವನ್ನ ಸ್ಥಾಪನೆ ಮಾಡಬೇಕು. ಮತ್ತೆ ಎಲ್ರಿಗೂ ಸಮಾನವಾದಂತ ಹಕ್ಕುಗಳು ಸಿಗಬೇಕನ್ನೋ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡಬೇಕು ಅಂತ ಒಂದು ಮೊದಲ ಹೆಜ್ಜೆಯನ್ನ ಇಟ್ಟಿದ್ದಾರೆ. ಇದುವರೆಗೂ ಕೂಡ ನಾನು ಕಂಡಂಗೆ ಇದುವರೆಗೂ ಕೂಡ ಒಂದು ರಾಜಕೀಯ ಪಕ್ಷವನ್ನ ಕಟ್ಟಲು ಯಾವ ನಾಯಕರು ಕೂಡ ಬಂದು ಜನರ ಬಳಿ ಜನರ ಸಮಸ್ಯೆಯನ್ನ ಅರಿತು ಆ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವ ರೀತಿಯಲ್ಲಿ ಯಾರು ಕೂಡ ಇದುವರೆಗೂ ಪಕ್ಷವನ್ನ ಕಟ್ಟಿರ್ಲಿಲ್ಲ. ಆದರೆ ಮೊದಲ ಬಾರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಾದಿಯಲ್ಲಿ, ಬಸವಣ್ಣನವರ ಹಾದಿಯಲ್ಲಿ, ಪೆರಿಯಾರ್ ಅವರ ಹಾದಿಯಲ್ಲಿ, ಕುವೆಂಪು ಅವರ ಒಂದು ಮಾತು ಏನು ಈ ರಾಜಕೀಯ ಈಗಿರುವಂತ ರಾಜಕೀಯ ಪಕ್ಷಗಳೇನು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಅವರು ಬರೀ ಪದಾನ ಮಾತ್ರ ಬಳಕೆ ಮಾಡ್ತಾ ಇದ್ದಾರೆ. ಆದ್ರೆ ಅದೇ ಸಿದ್ಧಾಂತವನ್ನ ಮುಂದಿಟ್ಕೊಂಡು ಚೇತನ್ ಅಹಿಂಸಾ ಅವರು ಮುಂದೆ ಬರ್ತಾ ಇರೋದು ನಮ್ಮೆಲ್ರಿಗೂ ಕೂಡ ತುಂಬಾ ಇಷ್ಟ ಆಗಿದೆ. ನಾವೆಲ್ಲರೂ ಕೂಡ ಆ ಪ್ರತಿ ಕ್ಷಣ ಕೂಡ ಅವರ ಸಿದ್ಧಾಂತದೊಂದಿಗೆ, ಅವರ ನಂಬಿಕೆಯೊಂದಿಗೆ ನಾವೆಲ್ಲರೂ ಕೂಡ ಪಕ್ಷವನ್ನ ರಾಜ್ಯದಲ್ಲಿ ಬಲವಾಗಿ ಕಟ್ಟಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವಂತ ಒಂದು ಪಕ್ಷವನ್ನಾಗಿ, ಪ್ರಾದೇಶಿಕ ಬಲವಾದ ಪಕ್ಷವನ್ನಾಗಿ ಮಾಡುವಂತದ್ರಲ್ಲಿ ನಾವೆಲ್ಲರೂ ಕೂಡ ಶ್ರಮಿಸ್ತೀವಿ ಅಂತ ಈ ಮುಖಾಂತರ ತಮ್ಮೆಲ್ಲರಲ್ಲೂ ಕೂಡ ನಾನು ಮನವಿ ಮಾಡ್ತೇನೆ.